ನೀವು ನೋಡ್ತಾ ಇದ್ದೀರಾ Mind It Media, ನಾನು ಸಮೀನಾ. ಪ್ರತಿ ಬಾರಿ bigg boss ಸೀಸನ್ ಸ್ಟಾರ್ಟ್ ಆದಾಗ ಏನಾದ್ರೊಂದು ಕಾಂಟ್ರವರ್ಸಿ ಆಗ್ತಾನೆ ಇರುತ್ತೆ. ಇವತ್ತಿನ bigg boss ಬ್ರೇಕಿಂಗ್ ನ್ಯೂಸ್ ಏನಂದ್ರೆ, chaitra kundapura ಅವರು ನಮ್ಮ kiccha sudeep ಅವರಿಗೆ ಎದುರುತ್ತರ ಕೊಟ್ಟಿದ್ದಾರೆ. ಈ ಸಿಚುವೇಶನ್ನ ಅಷ್ಟೇ ಡಿಗ್ನಿಫೈಡ್ ಆಗಿ ಹ್ಯಾಂಡಲ್ ಮಾಡಿದ sudeep ಅವರು ಜಸ್ಟ್ ಶ್ ಅಂತ ಹೇಳಿ ಬಾಯಿ ಮುಚ್ಚಿಸಿದ್ದಾರೆ. ಫಸ್ಟೇ kiccha sudeep ಅವರಿಗೆ ಕೋಪ ಜಾಸ್ತಿ, ಅಂಥದ್ರಲ್ಲಿ ಈ ಥರ ಮಾತಿಗೆ ಮಾತು ಕೊಡ್ತಾ ಇದ್ರೆ ಸುಮ್ಮನಿರ್ತಾರಾ? ಇಂಥ ಎಷ್ಟು ಜನರನ್ನ ನೋಡಿಲ್ಲ sudeep ಸರ್. ವಿಷಯ ಏನಂದ್ರೆ, ನಿನ್ನೆ ಜೋಡಿ ಟಾಸ್ಕ್ ಆದ್ಮೇಲೆ chaitra kundapura ಇದ್ದಕ್ಕಿದ್ದಂತೆ ಬಾತ್ರೂಮ್ ಏರಿಯಾದಲ್ಲಿ ಒಬ್ಬರೇ ಇದ್ದಾಗ ಪ್ರಜ್ಞೆ ತಪ್ಪಿ ಕುಸಿದು ಬಿದ್ದಿದ್ರು. ಆಗ bigg boss ಗೌತಮಿ ಜಾಧವ್ ಮತ್ತು ಮೋಕ್ಷಿತಾ ಪೈರನ್ನ ಅವರ ಹೆಲ್ಪ್ಗೆ ಕಳಿಸಿದ್ರು. ಇಬ್ರು ಬಂದು ನೋಡಿದಾಗ chaitra ಕೆಳಗೆ ಬಿದ್ದಿದ್ರು. ಆಗ ಬೇರೆ ಕಂಟೆಸ್ಟೆಂಟ್ ಸೇರ್ಕೊಂಡು ಎಬ್ಬಿಸೋಕೆ ಟ್ರೈ ಮಾಡಿದ್ರು, ಮುಖಕ್ಕೆ ನೀರು ಚಿಮುಕಿಸಿದ್ರು. ಆದ್ರೂ chaitra ಎದ್ದೇಳಲಿಲ್ಲ. ಆಗ bigg boss ಬೇರೆ ಸ್ಪರ್ಧಿಗಳಿಗೆ ಚೈತ್ರಾರನ್ನ ಕನ್ಫೆಷನ್ ರೂಮ್ಗೆ ಕರ್ಕೊಂಡು ಬರುವಂತೆ ಹೇಳ್ತಾರೆ. ಎತ್ಕೊಂಡು ಹೋಗುವಾಗಲೇ chaitra ಕಂಡೀಷನ್ ಸೀರಿಯಸ್ ಥರ ಕಾಣಿಸ್ತಿತ್ತು. ಹೀಗಾಗಿ ಅವರಿಗೆ ಟ್ರೀಟ್ಮೆಂಟ್ಗೆ ಅಂತ ಹಾಸ್ಪಿಟಲ್ಗೆ ಕಳಿಸಿದ್ರು. ಅಲ್ಲ, ಈ chaitra ಆಸ್ಪತ್ರೆಗೆ ಹೋಗಿ ಸುಮ್ಮನೆ ಟ್ರೀಟ್ಮೆಂಟ್ ತಗೊಂಡು ಬರಬೇಕಿತ್ತಲ್ವಾ? ಅದು ಮಾಡದೆ ಡಾಕ್ಟರ್ ಮತ್ತು ನರ್ಸ್ ಹತ್ರ ನನ್ನ ಬಗ್ಗೆ ಹೇಗಿದೆ ಹೊರಗಡೆ ರೆಸ್ಪಾನ್ಸ್ ಅಂತ ಕೇಳಿದ್ರಂತೆ. ಆಗ ಡಾಕ್ಟರ್ ಮತ್ತು ನರ್ಸ್ ನಿಮ್ಮ ಬಗ್ಗೆ ನೆಗೆಟಿವ್ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅಲ್ಲದೆ ತ್ರಿವಿಕ್ರಮ್ ಹಾಗೂ ಧನ್ರಾಜ್ ಬಗ್ಗೆಯೂ ಕೇಳಿದ್ದಾರೆ, ಇವರ ಬಗ್ಗೆಯೂ ನೆಗೆಟಿವ್ ಅಂತ ಹೇಳಿದ್ರಂತೆ. ಟ್ರೀಟ್ಮೆಂಟ್ ತಗೊಂಡು ರಿಟರ್ನ್ bigg boss ಮನೆಗೆ ಬಂದ ಮೇಲೂ ಸುಮ್ಮನಿರದೆ ಮನೆ ಒಳಗಿನ ಸದಸ್ಯರ ಬಗ್ಗೆ ಹೊರಗಡೆ ಜನ ಏನ್ ಮಾತಾಡ್ತಾ ಇದ್ದಾರೆ ಅಂತ ಕಿವಿಯಲ್ಲಿ ಕುಸುಗುಸು ಪಿಸು ಪಿಸು ಅಂತ ಹೇಳಿದ್ದಾರೆ. ಅದರಲ್ಲೂ ತ್ರಿವಿಕ್ರಮ್ ನಿಮಗೆ ಎಲ್ಲೂ ಬೆಲೆ ಇಲ್ಲ, ನೀವು ವೇಸ್ಟ್ ಅಂತ ಹೇಳ್ಬಿಟ್ಟಿದ್ದಾರೆ. ಎಲ್ಲ ಕಂಟೆಸ್ಟೆಂಟ್ಗಳ ಪಾಸಿಟಿವ್ ನೆಗೆಟಿವ್ ವಿಚಾರಗಳನ್ನ ಹೇಳಿದ್ದಾರೆ. ರೂಲ್ಸ್ ಪ್ರಕಾರ ಹೊರಗಡೆ ಸುದ್ದಿಯನ್ನ ಒಳಗಿರುವವರಿಗೆ ಹೇಳೋ ಹಾಗಿಲ್ಲ. ಇದರಿಂದ ಸಿಟ್ಟಿಗೆದ್ದ bigg boss chaitra ಮೆಲ್ಲ ಧ್ವನಿಯಲ್ಲಿ ಗುಸುಗುಸು ಅಂತ ಮಾತಾಡಬಾರ್ದು, ಮೈಕಲ್ಲಿ ಮಾತಾಡಿ, ಗಟ್ಟಿಯಾಗಿ ಮಾತಾಡಿ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಇವತ್ತು kiccha sudeep ಅವರು ಸರಿಯಾಗಿ ಚೈತ್ರಾಗೆ ಕ್ಲಾಸ್ ತಗೊಂಡಿದ್ದಾರೆ. ಹೊರಗಡೆ ಜನ ಏನ್ ಮಾತಾಡ್ತಾ ಇದ್ದಾರೆ ಅಂತ ಏನಕ್ಕೆ ಹೇಳಿದ್ರಿ, ಇದರ ಉದ್ದೇಶ ಏನು ಅಂತ ಕೇಳಿದ್ದಾರೆ. ಆಗ ನಾನೇನ್ ಮಿಕ್ಸ್ ಮಾಡಿ ಮಾತಾಡಿಲ್ಲ, ಅವ್ರೇನ್ ಹೇಳಿದ್ರು ಅಷ್ಟನ್ನ ಮಾತ್ರ ಹೇಳಿದ್ದೀನಿ ಅಂತ ವಾದ ಮಾಡ್ತಾ ಇದ್ರು. ಆಗ sudeep ಅವರು ಶ್ ಅಂತ chaitra ಬಾಯಿ ಮುಚ್ಚಿಸಿದ್ದಾರೆ. ತುಂಬಾ ಸಿಟ್ ಮಾಡ್ಕೊಂಡಿರೋ ಹಾಗೆ ಕಾಣಿಸ್ತಿದ್ರು sudeep ಅವರು. ಒಟ್ನಲ್ಲಿ chaitra ನಿನ್ನೆ ಪ್ರಜ್ಞೆ ತಪ್ಪಿ ಬಿದ್ದಿದ್ರಿಂದ ಕಳಪೆ ಮತ್ತು ಉತ್ತಮ ಟಾಸ್ಕ್ನಲ್ಲಿ chaitra ಕಾಣಿಸ್ಕೊಳ್ಳಿಲ್ಲ. ಅವರನ್ನ ಈ ಟಾಸ್ಕ್ನಿಂದ ಹೊರಗಡೆ ಇಡಲಾಗಿತ್ತು. ನಿನ್ನೇನೂ ಶಿಶಿರ್ ಮತ್ತು chaitra ನಡುವೆ ದೊಡ್ಡ ಗಲಾಟೆ ಆಗಿತ್ತು. ಆಗ chaitra ಮೇಲೆ ಶಿಶಿರ್ ರೇಗಾಡಿದ್ರು. ಅಂದ್ರೆ ಅನಗತ್ಯವಾಗಿ chaitra ಜೋರಾಗಿ ಮಾತಾಡಿ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ಕೋತಾರೆ. ಹೀಗಾಗಿ ನಾಮಿನೇಷನ್ ಪ್ರಕ್ರಿಯೆ ಬಂದಾಗ ಅವರು ಎಲ್ಲ ಸದಸ್ಯರ ಕೆಂಗಣ್ಣಿಗೆ ಗುರಿಯಾಗ್ತಿದ್ದಾರೆ. ಅಲ್ಲದೆ ಇಲ್ಲಿ ತುಂಬ ಉಸಿರುಗಟ್ಟಿಸೋ ವಾತಾವರಣ ಇದೆ, ನಾನು ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿದ್ದಾರೆ.
ಒಟ್ನಲ್ಲಿ ಜನ ಈ chaitra kundapura ತುಂಬ ನಾಟಕ ಮಾಡ್ತಿದ್ದಾರೆ, ಓವರಾಗಿ ಆಡ್ತಿದ್ದಾರೆ, ಶಿಶಿರ್ಗೆ ನಿನ್ನೆ ಮೋಸ ಮಾಡಿದ್ರು ಅಂತ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ನಿನ್ನೆ ಟಾಸ್ಕಲ್ಲೂ ಎಲ್ಲರೂ ಸೇರಿಕೊಂಡು ನನಗೆ ಕಳಪೆ ಬೋರ್ಡ್ ಕೊಟ್ಬಿಡ್ತಾರೆ ಅಂತ chaitra ಪಕ್ಕಾ ಪ್ಲಾನ್ ಮಾಡಿಕೊಂಡು ನಾಟಕ ಮಾಡಿರೋದು ಅಂತಲೂ ಹೇಳ್ತಿದ್ದಾರೆ. ಒಟ್ನಲ್ಲಿ ಈ ಹಿಂದೆ ಕೂಡ ಯಾವುದೋ ಫ್ರಾಡ್ ಕೇಸಲ್ಲಿ ಸಿಕ್ಕಾಕೊಂಡಾಗ chaitra ಇದೇ ಥರ ನಾಟಕ ಮಾಡಿ ಬಾಯಲ್ಲಿ ನೊರೆ ಬರೋ ಥರ ಮಾಡಿದ್ರು. ಆಗ ಪೊಲೀಸರು ಡಾಕ್ಟರ್ ಹತ್ರ ಕರ್ಕೊಂಡು ಹೋದಾಗ ಏನೂ ಆಗಿಲ್ಲ, ಎಲ್ಲ ಬರೀ ಓಳು ಅಂತ ಹೇಳಿದ್ರು. ನಿನ್ನೇನು ಪ್ರಜ್ಞೆ ತಪ್ಪಿ ಬಿದ್ದಿರೋದು ನಿಜಾನ ಸುಳ್ಳ ಗೊತ್ತಿಲ್ಲ. chaitra ಸಖತ್ ಮೈಂಡ್ ಗೇಮ್ ಅಂತೂ ಆಡ್ತಿದ್ದಾರೆ ಅಂತಿದ್ದಾರೆ ಕರ್ನಾಟಕದ ಜನ. ಇಂಥವರನ್ನ ಸೆಲೆಕ್ಟ್ ಮಾಡೋ ಬದಲು ಕರ್ನಾಟಕದಲ್ಲಿ ಇನ್ನೂ ಎಷ್ಟೋ ಟ್ಯಾಲೆಂಟೆಡ್ ಜನ ಇದ್ದಾರೆ, ಅವರನ್ನ ಸೆಲೆಕ್ಟ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ bigg boss ಅಭಿಮಾನಿಗಳು ಮೂಗ್ಮುರಿತಿದ್ದಾರೆ.